ನೋಡಿ, ಅದು ಬಂದ್ಬಿಟ್ಟು ಸಿರವಾರ ಟು ಹಟ್ಟಿ ನೋಡಿ, ಏರಿಯಾ ಏರಿಯಲ್ಲಿ ಹೋಗುತ್ತೆ ನೋಡಿ. ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ, ಹಟ್ಟಿ ಸಿರವಾರ ನೋಡಿ. ಇದು ಪಕ್ಕದಲ್ಲಿ ಬಂದ್ಬಿಟ್ಟು ದೇವದುರ್ಗ ಟು ಮಾನ್ವಿ, ವೈ ಬಂದ್ಬಿಟ್ಟು ಅರಕೆರೆ ಸಿರವಾರ, ದೇವದುರ್ಗ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ ನೋಡಿ. ಇದು ಮಾರ್ನಿಂಗ್ ಲೈಫ್ ನೋಡಿ. ಚಿಕ್ಕಬಳ್ಳಾಪುರ ಟು ಸಿರವಾರ, ವೈ ಬಂದ್ಬಿಟ್ಟು ಬೆಂಗಳೂರು, ತುಮಕೂರು, ಸಿರಾ, ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ಮಾನ್ವಿ, ಸಿರವಾರ. ದೊಡ್ಡಬಳ್ಳಾಪುರ ಡಿಪೋ ಆಪರೇಟ್ ಮಾಡ್ತಾರೋ ನೋಡಿ ಗಾಡಿ ಇದು. ಸಾರಿ, ಚಿಕ್ಕಬಳ್ಳಾಪುರ ಡಿಪೋ ಆಪರೇಟ್ ಮಾಡ್ತಾರೋದು K S R T C ಗಾಡಿ ನೋಡಿ. ನೋಡಿ, Manvi to Kalaburagi non stop ಗಾಡಿ ನೋಡಿ. ವಾಯ್ ಬಂದ್ಬಿಟ್ಟು ಸಿರವಾರ, ದೇವದುರ್ಗ, ಹತ್ತಿಗೂಡೂರು, ಶಾಪುರ್, ಜೇವರ್ಗಿ, ಕಲಬುರಗಿ. ಮಾನ್ವಿ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ ನೋಡಿ ಇದು. ಹದಿನೇಳರ ಒಂದು ಡೆಕೋರೇಷನ್ ಮಾಡಿದ್ದಾನೆ ಕರೆಕ್ಟಾಗಿ ನೋಡಿ. ಮುದ್ಗಲ್ ಟು ರಾಯಚೂರು, ವಾಯ್ ಬಂದ್ಬಿಟ್ಟು ಲಿಂಗಸೂರು, ಕವಿತಾಳ, ಸಿರವಾರ, ರಾಯಚೂರು. ಮಸ್ಕಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು, ಬಿ ಎಸ್ ಫೋರ್ ಗಾಡಿ ನೋಡಿ. ಚಿಂತಾಮಣಿ ಟು ದೇವದುರ್ಗ, ವಾಯ್ ಬಂದ್ಬಿಟ್ಟು ಬೆಂಗಳೂರು, ಮಾನ್ವಿ, ಸಿರವಾರ, ದೇವದುರ್ಗ. ಚಿಂತಾಮಣಿ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ ನೋಡಿ, ಚಿಂತಾಮಣಿ ದೇವದುರ್ಗ ನೋಡಿ. ಮುದ್ಗಲ್ ಟು ರಾಯಚೂರು, ವಾಯ್ ಬಂದ್ಬಿಟ್ಟು ಲಿಂಗಸೂರು, ಕವಿತಾಳ, ಸಿರವಾರ, ರಾಯಚೂರು. ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ. ಲಿಂಗಸೂರು ಟು ಶ್ರೀಶೈಲ, ವಾಯ್ ಬಂತು ರಾಯಚೂರು, ಕರ್ನೂರು, ಆತ್ಮಕೂರು, ದೋಣಾಲ, ಶ್ರೀಶೈಲ. ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಗಾಡಿ ಚೇಂಜ್ ಆಗಿದೆ ನೋಡಿ. ಕೆ ಮೂವತ್ತಾರು ಎಫ್ ಹದಿನಾರು ತೊಂಬತ್ನಾಲ್ಕು ಈ ಗಾಡಿ ಕೊಟ್ಟಿದ್ದಾನೆ ನೋಡಿ. ಸಿರವಾರ ಟು ಕಡದಿನ್ನಿ, ರಾಯಚೂರು ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಇದು ಸಿರವಾರ ಕಡದಿನ್ನಿ ನೋಡಿ. ಇದು ಬಂದ್ಬಿಟ್ಟು ಸಿರವಾರ ಟು ದೇವದುರ್ಗ, ವಾಯ್ ಅರಿಗೆ ಅರಕೆರೆ ನೋಡಿ. ಬಸ್ ಸ್ಟ್ಯಾಂಡ್ ಸ್ಟೇಷನ್ ಇದೆ, ಕಟ್ತಾ ಇದ್ದಾರೆ ಹೊಸ ಬಸ್ ಸ್ಟ್ಯಾಂಡ್ ನೋಡಿ. ಸಿರವಾರ ಟು ಜಾಡಹಳ್ಳಿ, ವಾಯ್ ಬಂತು ಅರಕೆರೆ, ಬಿ ಗಣಿಗಲ್ಲು, ಗುಡ್ಡುಗಲ್ಲು, ಗಾಣದಾಳ. ದೇವದುರ್ಗ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಸಿರವಾರ ಟು ಮುಷ್ಟೂರು, ಸಿರವಾರ ಮುಷ್ಟೂರು ನೋಡಿ. ದೇವದುರ್ಗ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಹೈದರಾಬಾದ್ ಕರ್ನಾಟಕದಲ್ಲಿ ಕೊಟ್ಟಿರೋ ಗಾಡಿಗಳೇ ನೋಡಿ ಇವೆಲ್ಲ, ಫಸ್ಟ್ ಟೈಮ್ ಟಾಟಾ ಗಾಡಿಗಳು ನೋಡಿ. ಮಸ್ಕಿ ಟು ರಾಯಚೂರು ನಾನ್ ಸ್ಟಾಪ್ ಗಾಡಿ, ವಾಯ ಬಂತು ಸಿರವಾರ, ಕವಿತಾ, ರಾಯಚೂರು. ಮಸ್ಕಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು, ಮಸ್ಕಿ ರಾಯಚೂರು ನೋಡಿ. ಹುನಗುಂದ ಟು ರಾಯಚೂರು, ವಾಯ್ ಬಂದ್ಬಿಟ್ಟು ಇಳಕಲ್ಲು, ಲಿಂಗಸೂರು, ಕವಿತಾಳ, ಸಿರವಾರ, ರಾಯಚೂರು. ಹುನಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತೊಂಬತ್ತು ಎಫ್ ಹನ್ನೆರಡು ಎಪ್ಪತ್ತೊಂಬತ್ತು ನೋಡಿ ಗಾಡಿ ನಂಬರ್ ಒಂದು.
ನೋಡಿ, ಮಾನ್ವಿ ಟು ಹಟ್ಟಿ ವಾಯ್ ಬಂದ್ಬಿಟ್ಟು ಸಿರವಾರ ಈರ ಮಾನ್ವಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ, ಹಟ್ಟಿ ಮಾನ್ವಿ. ನೋಡಿ, ಧರ್ಮಸ್ಥಳ ಟು ದೇವದುರ್ಗ ವಾಯ್ ಬಂದ್ಬಿಟ್ಟು ಉಜ್ಜಯಿನಿ, ಚಿ ಮೂಡಿಗೆರೆ, ಚಿಕ್ಕಮಗಳೂರು, ಶಿವಮೊಗ್ಗ, ಹರಿಹರ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಾನ್ವಿ, ದೇವದುರ್ಗ. ದೇವದುರ್ಗ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ, they Devadurga, Dharmasthala. Sirwar Mekkigudda ಅಂತ ನೋಡಿ, ರಾಯಚೂರು ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಾರೆ. ಆಲ್ಮೋಸ್ಟ್ ಗಾಡಿ ಇಲ್ಲಿಂದ ಹಳ್ಳಿ ರೂಟ್ಗೆ ರಾಯಚೂರು ಸೆಕೆಂಡ್ ಡಿಪೋ ಅವರು ಆಪರೇಟ್ ಮಾಡ್ತಾರೆ. ಡಿಪೋ ಅಲ್ವಾ ಆ್ಯಕ್ಚುಲಿ, ಅಲ್ಲಿಂದ ಆಪರೇಟ್ ಮಾಡ್ತಾ ಇದ್ದಾರೆ. ಇದು ಅಲ್ಲೊಂದು ಇದೆ ಅಲ್ಲ, ಅದೊಂದು ರಾಯಚೂರು ಸೆಕೆಂಡ್ ಡಿಪೋನೇ. ಸಿರವಾರ ಕಡದಿನ್ನಿ ನೋಡಿ, ಅದು ನೋಡಿ ಸಿರವಾರ ಕಡದಿನ್ನಿ ಹೋಗ್ತಾ ಇದೆ ಗಾಡಿ. ಎಂಟು ಐವತ್ತು ಟೈಮ್ ಬಂದ್ಬಿಟ್ಟು ಎಕ್ಸಿಟ್ ಆಗ್ತಿದೆ ಗಾಡಿ ಬಸ್ ಸ್ಟ್ಯಾಂಡ್. ನೋಡಿ, ಇದು ರೂಟ್ ಇರೋದು ಲಿಂಗಸೂರು ಟು ರಾಯಚೂರು ಹೋಗಿ ರಾಯಚೂರಿಂದ ಬಳ್ಳಾರಿ. ಅವಾಗ ಬಂದ್ಬಿಟ್ಟು ಸಿರವಾರ, ಕವಿತಾಳು, ರಾಯಚೂರು, ಮಾನ್ವಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ. ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ. ರಾಯಚೂರಿಂದ ಬಳ್ಳಾರಿ ಹೋಗ್ತವೆ ಗಾಡಿ ನೋಡಿ. ರಾಯಚೂರು ಟು ಬಾಗಲಕೋಟೆ ವಾಯ್ ಬಂದ್ಬಿಟ್ಟು ಸಿರವಾರ, ಕವಿತಾಳ್, ಲಿಂಗಸೂರು, ಮುದಗಲ್, ಇಳಕಲ್ಲು, ಹುನಗುಂದ, ಅಮೀನಗಡ, ಬಾಗಲಕೋಟೆ. ರಾಯಚೂರು ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಇದು ಕೆ ಮೂವತ್ತಾರು ಎಫ್ ಹದಿನಾಲ್ಕು ಅರವತ್ತೊಂದು. ನೋಡಿ, ಲಿಂಗಸೂರು ಟು ಕರ್ನೂರು ವಾಯ್ ಬಂದ್ಬಿಟ್ಟು ರಾಯಚೂರು ಐಜ್ ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಲಿಂಗಸೂರು ಟು ರಾಯಚೂರು ವಾಯ್ ಬಂದ್ಬಿಟ್ಟು ಕವಿತಾಳ, ಸಿರವಾರ, ರಾಯಚೂರು ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಇದು ಆ್ಯಕ್ಚುಲಿ ಶ್ರೀಶೈಲ ಗಾಡಿ, ಚೇಂಜ್ ಆಗಿದೆ ಗಾಡಿ ಅಂದ್ರೆ ಲಾಲೆ ಅದರಲ್ಲಿ. ಕೆ ಮೂವತ್ತಾರು ಎಫ್ ಹದಿನೈದು ಅರವತ್ತೊಂಬತ್ತು. ನೋಡಿ, ಮಾನ್ವಿ ಟು ಹಟ್ಟಿ ಫೈವ್ ಟು ಸಿರವಾರ. ನೋಡಿ, ಮಾನ್ವಿ ಡಿಪೋ ಆಲ್ಮೋಸ್ಟ್ ಗಾಡಿ ಇವಾಗ ಮೂರನೇ ಗಾಡಿ ಇದು. ಮಾನ್ವಿ ಹಟ್ಟಿ ಅಂತ ಓಡಿಸ್ತಾ ಇದ್ದಾನೆ ಇಲ್ಲಿಂದ. ನೋಡಿ, ದೇವದುರ್ಗ ಟು ಬೆಂಗಳೂರು ವೈ ಬಂದ್ಬಿಟ್ಟು ಸಿರವಾರ, ಮಾನ್ವಿ, ಸಿನ್ನೂರು, ಬಳ್ಳಾರಿ, ಚಳ್ಳಕೆರೆ, ತುಮಕೂರು, ಬೆಂಗಳೂರು. ದೇವದುರ್ಗ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ನೋಡಿ, Raichur to Kolhapur five one to Lingsugur, Ilkal, Navanagar, Bagalkot, Mudhol, Mahalingapura, Chikkodi, Nippani, Kolhapur. Raichur sec third depot operate ಮಾಡ್ತಾರೆ ಗಾಡಿ ನೋಡಿ. ನೋಡಿ, ರಾಯಚೂರು ಟು ಸಿರವಾರ ಬಂತು ಗಾಡಿ ಇವಾಗ ಎಷ್ಟು.
ನೋಡಿ, ಹಟ್ಟಿ ಸಿರವಾರ ವಯಾ ಬಂದ್ಬಿಟ್ಟು ಹೀರಾ ಲಿಂಗಸೂರು ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ ಇದು. ಹಟ್ಟಿ ಸಿರವಾರ ಆಪ್ರೇಟ್ ಮಾಡ್ತಿದ್ದಾನೆ ನೋಡಿ. ಶಕ್ತಿನಗರ ಟು ಬೆಳಗಾವಿ ವಯಾ ಬಂದ್ಬಿಟ್ಟು ರಾಯಚೂರು, ಸಿರವಾರ, ಲಿಂಗಸೂರು, ಮುದ್ಗಲ್, ಇಳಕಲ್ಲು, ಹುನಗುಂದ, ಬಾಗಲಕೋಟೆ. ನೋಡಿ, ದೇವದುರ್ಗ ಟು ಧರ್ಮಸ್ಥಳ, ಅಂದರೆ ಧರ್ಮಸ್ಥಳ ಹೋಗಲ್ಲ, ಶಿವಮೊಗ್ಗ ಲಾಸ್ಟು. ವಯಾ ಬಂದ್ಬಿಟ್ಟು ಸಿರವಾರ, ಮಾನ್ವಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರ್ ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ದೇವದುರ್ಗ ಶಿವಮೊಗ್ಗ ನೋಡಿ ಗಾಡಿ ಇದು. ಗುರುಗುಂಟ ಟು ರಾಯಚೂರು ವಯಾ ಬಂದ್ಬಿಟ್ಟು ಠಾಣೆ, ಹೀರಾ, ಹಟ್ಟಿ, ಸಿರವಾರ, ರಾಯಚೂರು. ನೋಡಿ, ಕರ್ನೂಲ್ ಟು ಮುಧೋಳು ವಯಾ ಬಂದ್ಬಿಟ್ಟು ಎಮ್ಮಿಗನೂರು, ಮಂತ್ರಾಲಯ, ರಾಯಚೂರು, ಸಿರವಾರ, ಲಿಂಗಸೂರು, ಮುದ್ಗಲ್, ಇಳಕಲ್, ಹುನಗುಂದ, ಬಾಗಲಕೋಟೆ, ಮುಧೋಳ್. ಕರ್ನೂಲ್ ಮುಧೋಳ್ ನೋಡಿ ಗಾಡಿ ಇದು. ಮುಧೋಳ್ ಡಿಪೋ ಆಪ್ರೇಟ್ ಮಾಡ್ತಾರೆ ನೋಡಿ. ಲಿಂಗಸೂರು ಟು ಹೈದರಾಬಾದ್ ವಯಾ ಬಂದ್ಬಿಟ್ಟು ಸಿರವಾರ, ರಾಯಚೂರು, ಮಹಬೂಬ್ ನಗರ್, ಹೈದರಾಬಾದ್. ಲಿಂಗಸೂರು ಡಿಪೋ ಆಪ್ರೇಟ್ ಮಾಡ್ತಾರೆ. ಡೇ ರೂಟ್ ನೋಡಿ ಗಾಡಿ ಇದು. ನೋಡಿ, ದೇವದುರ್ಗ ಟು ಮಾನ್ವಿ ವಯಾ ಬಂದ್ಬಿಟ್ಟು ಅರಕೇರ, ಸಿರವಾರ, ನೀಲ್ ನೀರ್ಮಾನ್ವಿ, ಮಾನ್ವಿ ಡಿಪೋ ಆಪ್ರೇ ಸಾರಿ ದೇವದುರ್ಗ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ ಇದು. ದೇವದುರ್ಗ ಮಾನ್ವಿ. ನೋಡಿ, ಸಿರವಾರ ಟು ದೇವದುರ್ಗ, ದೇವದುರ್ಗ ಡಿಪೋ ಆಪ್ರೇಟ್ ಮಾಡ್ತಿರೋದು. ಅಲ್ಲೊಂದು ನೋಡಿ, ಸಿರೋ ದೇವದುರ್ಗ, ಕಲಗಿಲಿ, ಮುಂಡರಗಿ, ಮೂಡಲಗಿ, ಸಿರವಾರ. ದೇವದುರ್ಗ ಡಿಪೋ ಆಪ್ರೇಟ್ ಮಾಡ್ತಾರೋದು ನೋಡಿ ಅದನ್ನು. ದೇವದುರ್ಗ ಡಿಪೋ ಆಪ್ರೇಟ್ ನೋಡಿ. ಗುರುಗುಂಟ ಟು ರಾಯಚೂರು ವಯಾ ಬಂದ್ಬಿಟ್ಟು ಹಟ್ಟಿ, ಠಾಣೆ, ಹಿರ ಹೀರಾ, ಸಿರವಾರ, ರಾಯಚೂರು. ಲಿಂಗಸೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ನೂರು ರೂಟ್.